ಒಂದು ಇರಿವಿ ಹೊಂಟಿತ್ತು. ಎಲ್ಲಿಗೆ? ಹಿಮಾಲಯದ ಬೆಟ್ಟಕ್ಕೆ, ಹಿಮದ ಬೆಟ್ಟಕ್ಕೆ ಪ್ರಯಾಣಕ್ಕೆ ಹೊಂಟಿತ್ತು. ಅದಕ್ಕೊಂದು ಒಂದಿಷ್ಟು ಇಚ್ಛೆ, ಹಿಮಾಲಯ ಬೆಟ್ಟವನ್ನು ತಲುಪಬೇಕು, ಏರಬೇಕಂತ. ಇರಿವಿ ದಾರಿಯೊಳಗ ಒಂದು ಹಕ್ಕಿ ಬೆಟ್ಟ ಆತು. ಇರಿವೆಗೆ ಕೇಳ್ತು, ಎಲ್ಲಿ ಹೊಂಟಿದೀಯಾ ಅಂತ. ಇರಿವಿ ಹೇಳ್ತು, ನಾನು ಹಿಮಾಲಯ ಗೌರಿಶಂಕರ ಏರಾಕ್ ಹೊಂಟೇನಿ ಅಂತ. ಗೌರಿಶಂಕರ ಗೊತ್ತದ ನಿಮಗೆ, ಇನ್ನ ಮನುಷ್ಯರೇ ಹೋಗಕ್ಕಾಗೋದಿಲ್ಲ, ನೀವೆಂದೂ ನೋಡೇ ಇಲ್ಲ. ಅಂಥ ಗೌರಿಶಂಕರ ನೋಡಕ್ ಹೊಂಟಿತ್ತು. ಯಾವುದು? ಮೂಡಲ್ಗಿಯ ಒಂದು ಇರಿವಿ. ಅದಕ್ಕೆಂಥ ಕನಸ ಬಿದ್ದಿರಬೇಡ. ನಮಗೆಂಥ ಕನಸ ಬೀಳ್ತಾವ, ಅದಕ್ಕೆಂಥ ಕನಸ ಬಿದ್ದಿರಬೇಡ. ನಮ್ಮಲ್ಲೂ ಒಬ್ಬ ಹೊಂಟಿದ್ದ, ಎಲ್ಲಿಗೆ? ಇರಿವಿ ಹೊಂಟಿತ್ತು. ಅವಾಗ ಒಂದು ಹಕ್ಕಿ, ಸಣ್ಣ ಪಕ್ಷಿ ಬಂದು ಅದ್ರ ಕೂಡ ಅದರ ಕೆಳಕ್ ಅದರ ಹತ್ತಿರ ಕೂತು ಕೇಳ್ತು, ಬಹಳ ಅವಸರದಾಗದಿಯಲ್ಲ, ಎಲ್ಲಿಗೆ ಹೋಗ್ತೀಯ ಅಂತು ಹಕ್ಕಿ. ಅವಾಗ ಅದು ಇರಿವಿ ಹೇಳ್ತು, ನೋಡು ನಾನು ಗೌರಿಶಂಕರಕ್ಕೆ ಹೊರಟೇನಿ, ಅಷ್ಟು ಉತ್ಸಾಹದಕ್ಕೆ ನಾನು ಗೌರಿಶಂಕರಕ್ಕೆ ಹೊರಟಿದ್ದೇನೆ ಅಂತ. ಅವಾಗ ಹಕ್ಕಿ ಹೇಳ್ತು, ಅಲ್ಲೋ ಏನು ಈ ರೀತಿ ಸಣ್ಣ ಸಣ್ಣ ಕಾಲುಗಳು, ನೀವು ನಡ್ಯಾಮ ಯಾವಾಗ ಹೋಗಾಮ ಯಾವಾಗ, ಎಷ್ಟು ದೂರದ ಗೊತ್ತೇನು ಅಂತ, ಎಷ್ಟು ದೂರದ ಅಂತ ಕೇಳ್ತು. ಯಾವುದು? ಇರಿವೆ. ಅವಾಗ ಹಕ್ಕಿ ಹೇಳ್ತು, ನಾನು ಹೋಗಿ ಬಂದವನೇ, ಆದರೆ ಅದು ಬಹಳ ದೂರ, ಎಷ್ಟು ಅಂತ ಇರಿವೆ. ಅದು ಹೇಳ್ತು, 2000 ಕಿಲೋಮೀಟರ್. ಅವಾಗ ಅದು ಹೇಳ್ತು ಇರಿವೆ, ಇಷ್ಟನ ಅಂತು, 2000, ನಾನು ಹೋಗೇ ತೀರ್ತೇನೆ ಅಂತ. ಹಂಗದೆ ಏನು ಎರಡು, ನಾವು ಹೋಗೋ ಮಾಡ್ದಲ್ಲ, ಮುಂಜಾನೆ 6ಕ್ಕೆ ಬರ್ಬೇಕಾರು 6:30ಗೆ ಮನೆ ಬಿಟ್ಟು ಇಷ್ಟು ದೂರ ಹೆಂಗೆ ಹೋಗೋದು ನಮ್ಮದು, ಅದು 2000 ಹೋಗಿಬಿಡ್ತೀನಿ ಅಂತ ಇರಿವೆ.
ಅದು ಬೇಕು. ದೀರ್ಘಕಾಲ ಪರಿಶ್ರಮ ಮಾಡುವ ಮನಸ್ಸ, ದೃಢ ಮನಸ್ಸು ಬೇಕಲ್ಲ, ಅದು ಇತ್ತು ಅಂದ್ರೆ ಇದು ಸುಲಭ ಆಗ್ತದೆ. ಅವಾಗ ಪಕ್ಷಿ ಅಂತೂ ಇದ್ಯಾಂಥ ಭಾಷಾನಿಂದ ಅಂತ, ನೀನರೇ ತಾಸಿಗಿಟ್ಟಿಟ್ಟು ಹೋಗಾವ, ಅದು ಎಲ್ಲಿ ಏನು ಮಾತು, ಎಷ್ಟು ದೂರ, ಯಾರ್ಯಾರು ಹೋಗೋದಿಲ್ಲ, ನಮ್ಮಂಥ ಪಕ್ಷಿಗಳ ಸಹಿತ ಹೋಗೋದಕ್ಕಷ್ಟಿರುವಾಗ ನೀನೇನು ಅಂತ. ಅವಾಗ ಇರಿಬ್ ಹೇಳ್ತು, ನಡ್ಕೋತ ಹೋದರೆ ಸ್ವರ್ಗಕ್ಕೂ ಮುಟ್ತೇವೆ, ಇದೇನು ದೊಡ್ಡ ಮಾತು, ನಿಂತರೆ ಎಲ್ಲಿ ಹೋಗೋದಿಲ್ಲ ಅಂತ. ಈಗ ನಾ ಎರಡು ಹೆಜ್ಜೆ ಇಟ್ಟೆ, ಇಟ್ಟು ಸಮೀಪ ಆತಿಲ್ಲ ಅಂತು. ಯಾವುದು ಇರಿವಿ, ಎರಡು ಹೆಜ್ಜೆ ಇಟ್ಟಿನಲ್ಲ, ಅಟ್ಟು ಸಮೀಪ ಆತು. ಹಾಗೆ ಇಟ್ಕೋತ ಹೋದ್ರೆ ಸಮೀಪ ಆಕ್ಕೋತ ಹೋಗ್ತದೆ. ದಿವಸ ಕೆಣಸಬೇಕು, ಸಮೀಪ ಆಗ್ತದೆ ಅನ್ನೋದು ಬಹಳ ದೊಡ್ಡದು ಅಂತ. ಹಂಗ ಸಾಧನ ಮಾಡೋ ಮನುಷ್ಯಾಗ ಬಹಳ ಅನಿಸಬಾರ್ದು. ಏನು 1-2 ಸಾವಿರ ಕಿಲೋಮೀಟರ್ ಇರಿವಿಟ್ಟು ಹೇಳ್ತದ. ನಮಗ ಗಾಡಿಗಳದಾವ, ಇದು ಹೆಲಿಕಾಪ್ಟರ್ಗಳದಾವ, ವಿಮಾನಗಳದಾವ, ಎಲ್ಲ ಅದಾವ, ಆದರೂ ನಮಗ ದೂರ ಆಗ್ತದ. ಆ ಇರಿವಿಗೆ ಎಷ್ಟು ಸಮೀಪ ಆಗ್ಯದ. ಅದಕ್ಕೆ ಅದು ತಪಸ್ವಿ, ನಾವು ಅಲ್ಲ ಅಷ್ಟು ನಮಗೆ ತಾಪ ಆಗ್ತದೆ. ಮಾಡಬೇಕು ಮನುಷ್ಯ ಎಲ್ಲವನ್ನೂ ಸಹಜ ಸಹಜ ಅಂತಲ್ಲ, ಸ್ವಲ್ಪ ಪರಿಶ್ರಮದ ಮಧ್ಯದಲ್ಲಿ ಒಂದೇನೋ ಆನಂದ ಇರ್ತದೆ. ಅವಾಗ ಇರಿಬ್ ಹೇಳ್ತು, ನೋಡು ಹಕ್ಕಿಯೇ, ನೀ ಹೋಗಿ ಬಂದಿಯಲ್ಲ, ಹೋಗಿ ಬಂದು ನೋಡಿ ಬಂದಿಯಲ್ಲ. ಹೌದು, ನೋಡಿ ಬಂದಿದ್ದೇನೆ. ಮಸ್ತ್ ಇರಬೇಕಲ್ಲ ಅಂತ. ಹೌದು, ಅದಕ್ಕೆ ಅಷ್ಟೇ ಮಸ್ತದ, ಆದರೆ ಏನು ಮಾಡೋದು, ನಿನಗೆ ವರ್ಷಗಳೇ ಹೋಗ್ತಾವ. ಅದು ಅಂತೂ ಪ್ರತಿ ವರ್ಷ, ಪ್ರತಿ ಕ್ಷಣ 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 ಅದನ್ನ ನೆನಪ ಮಾಡಿಕೊಂಡ್ರೆ ಎಷ್ಟು ಆನಂದ ಆದೀತು ಹೇಳು. ನಾನು ಗೌರಿ ಶಂಕರಕ್ಕೆ ಹೊರಟೇನಿ, ಪ್ರತಿ ಕ್ಷಣ ಹೋಗಿ ಮುಟ್ಟದ ಕೂಡಲೇ ಉಳಿಯೋದಿಲ್ಲದು. ಅದಕ್ಕೆ ತಡ ಆದರೆ ಚಿಂತೆ ಇಲ್ಲ, ತಡನೇ ಆಗಬೇಕು ನೋಡು, ಆನಂದ ಪಡಬಹುದು.